ಎಂ.ಇ.ಎಸ್ ಅಭ್ಯರ್ಥಿ ನಿರಂಜನ್ ದೇಸಾಯಿ ಅವರು ಕಾರವಾರದಲ್ಲಿ ನಾಮಪತ್ರ ಸಲ್ಲಿಸಿದ ಬಳಿಕ ನೀಡಿದ ಹೇಳಿಕೆಗೆ ಕರವೇ ದಾಂಡೇಲಿ ಅಧ್ಯಕ್ಷ ಸಾದಿಶ್ ಮುಲ್ಲಾ ತೀವ್ರವಾಗಿ ಖಂಡಿಸಿದ್ದಾರೆ.
ದಾಂಡೇಲಿಯಲ್ಲಿ ಈ ಬಗ್ಗೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ ಕನ್ನಡ ರಕ್ಷಣಾ ವೇದಿಕೆ ದಾಂಡೇಲಿ ಅಧ್ಯಕ್ಷ ಸಾದಿಕ್ ಮುಲ್ಲಾ ಅವರು, ಎಂ.ಇ.ಎಸ್ ಅಭ್ಯರ್ಥಿ ನಿರಂಜನ್ ದೇಸಾಯಿ ಅವರು ಕಾರವಾರದಲ್ಲಿ ನಾಮಪತ್ರ ಸಲ್ಲಿಸಿದ ಬಳಿಕ ಮಾಧ್ಯಮಗಳಿಗೆ ನೀಡಿದ ಹೇಳಿಕೆಯಲ್ಲಿ ಕನ್ನಡ ನಾಡಿನ ಭಾಷೆ, ನೆಲ, ಜಲದ ವಿರುದ್ಧ ಮಾತನಾಡಿರುವುದು ತೀವ್ರ ಖಂಡನೀಯ. ನಿರಂಜನ್ ದೇಸಾಯಿ ಹೇಳುವ ಹಾಗೆ ಕಾರವಾರ, ಹಳಿಯಾಳ, ದಾಂಡೇಲಿ, ಜೋಯಿಡಾ, ಬೆಳಗಾವಿ ಭಾಗದ ಜನರು ಮಹಾರಾಷ್ಟ್ರಕ್ಕೆ ಸೇರಿಸಿ ಎಂದು ಯಾವತ್ತೂ ಹೇಳಿಲ್ಲ. ಇಲ್ಲಿಯ ಜನರು ಎಲ್ಲರೂ ಕೂಡ ಕನ್ನಡದ ನೆಲದ ಬಗ್ಗೆ ನಿಷ್ಠೆ ಹೊಂದಿದ್ದು ಅತ್ಯಂತ ಅಭಿಮಾನದಿಂದ ಬಾಳುತ್ತಿದ್ದಾರೆ. ಚುನಾವಣೆಯ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಸುವ ವೇಳೆ ಈ ರೀತಿ ಭಾವನಾತ್ಮಕವಾದ ಸಂಗತಿಗಳನ್ನು ತಂದು ಜನರಲ್ಲಿ ಗೊಂದಲ ಮೂಡಿಸುವುದು ಸರಿಯಲ್ಲ. ಅಷ್ಟಕ್ಕೂ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದು ಭಾಷೆ, ಗಡಿ, ನೆಲ, ಜಲ, ನಾಡಿನ ವಿರುದ್ಧ ಭಾವನಾತ್ಮಕ ವಿಚಾರಗಳನ್ನು ಉಲ್ಲೇಖಿಸಬಾರದು. ಇದು ಚುನಾವಣಾ ನೀತಿ ಸಂಹಿತೆಯ ವಿರುದ್ಧವಾಗಿದೆ. ಹಾಗಾಗಿ ಚುನಾವಣಾ ಆಯೋಗ ಈ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಈ ರೀತಿ ಹೇಳಿಕೆ ಕೊಡುವವರಿಗೆ ತಕ್ಕ ಶಾಸ್ತಿ ಮಾಡುವವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸುಮ್ಮನಿರಲ್ಲ ಎಂದು ಎಚ್ಚರಿಸಿದ ಸಾದಿಕ್ ಮುಲ್ಲಾ ಅವರು, ಪದೇ ಪದೇ ಗಡಿ, ಭಾಷೆ, ಕನ್ನಡಿಗರನ್ನ ಕೆಣಕುವ ಕೆಲಸ ಎಂ.ಇ.ಎಸ್ ಮಾಡುತ್ತಾ ಬಂದಿದೆ. ಅದಕ್ಕೆ ತಕ್ಕ ಉತ್ತರ ಕರ್ನಾಟಕ ರಕ್ಷಣಾ ವೇದಿಕೆ ನೀಡುತ್ತಾ ಬಂದಿದೆ. ಹಾಗಾಗಿ ಎಂ.ಇ.ಎಸ್ ಸಂಘಟನೆಯನ್ನ ಕರ್ನಾಟಕದಲ್ಲಿ ನಿಷೇಧಿಸಬೇಕೆಂದು ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷ ಸಾದಿಕ್ ಮುಲ್ಲಾ ಒತ್ತಾಯಿಸಿದ್ದಾರೆ.
ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಖಾನಾಪುರ್ ಅಭ್ಯರ್ಥಿಯಾದಂತಹ ನಿರಂಜನ್ ದೇಸಾಯಿ ಎಂ ಇ ಎಸ್ ಸಂಘಟನೆಯಿಂದ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ನಿನ್ನೆ ನಾಮಫಲಕ ಸಲ್ಲಿಸುವ ವೇಳೆಯಲ್ಲಿ ಸಲ್ಲಿಸಿದ ಆದ ನಂತರ ಒಂದು ಮಾಧ್ಯಮ ಮೂಲಕ ನಮಗೊಂದು ವಿಡಿಯೋ ಬಂದಿದೆ. ಏನಪ್ಪ ಅಂತಂದರೆ ಹಳಿಯಾಳ, ದಾಂಡೇಲಿ, ಜೋಯಿಡಾ ಮತ್ತು ಕಾರವಾರ, ಬೆಳಗಾವಿ ಈ ಎಲ್ಲ ಪ್ರದೇಶ ನಾವು ಮಹಾರಾಷ್ಟ್ರಕ್ಕೆ ನಾವು ಸೇರಿಸ್ತೇವೆ ಅಂಥೇಳಿ ಅವರು ಒಂದು ಉದ್ದಟನದ ಹೇಳಿಕೆಯನ್ನು ನೀಡಿದ್ದಾರೆ. ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಖಂಡಿಸುತ್ತದೆ. ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ದಾಂಡೇಲಿ ಘಟಕ ವತಿಯಿಂದ ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಯವರಿಗೆ ಮನವಿ ಕೂಡ ಸಲ್ಲಿಸಿದ್ದೇವೆ. ಅದಕ್ಕೆ ನಾನು ಅವರಿಗೆ ಒಂದು ಮಾತು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಕರ್ನಾಟಕ ಕನ್ನಡಿಗರ ಸ್ವತ್ತೈತಿ. ಯಾವ ಕಾರಣಕ್ಕೂ ನಾವು ಇಲ್ಲಿಯ ಕರ್ನಾಟಕದ ಒಂದು ಇಂಚು ಜಾಗ ಕೂಡ ನಾವು ಯಾರಿಗೂ ಕೂಡ ಬಿಟ್ಟುಕೊಡುವುದಿಲ್ಲ. ಇದೇ ರೀತಿ ಬೆಳಗಾವಿಯಲ್ಲಿಯೂ ಕೂಡ ಹಲವಾರು ವರ್ಷಗಳಿಂದ ಎಂ ಇ ಎಸ್ ಗೂಂಡಾಗಳು ಪದೇ ಪದೇ ಕನ್ನಡಿಗರನ್ನು ಕೆಣಕುವ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂಥ ನಾಡ ಸೇನಾನಿ ಸಮರಸಿಂಹ ಟಿ ಎ ನಾರಾಯಣಗೌಡರು ಅವರಿಗೆ ತಕ್ಕ ಉತ್ತರ ನೀಡುತ್ತಾ ಬಂದಿದ್ದಾರೆ. ಈಗೂ ಕೂಡ ಮುಂದೆಯೂ ಕೂಡ ನಾವು ಅವರಿಗೆ ತಕ್ಕ ಪಾಠವನ್ನು ನಾವು ಕಲಿಸ್ತೀವಿ. ಈ ಎಲ್ಲ ಉದ್ದಟನದ ಹೇಳಿಕೆಯನ್ನು ಬಿಟ್ಟು ನೀವು ಸರಿಯಾಗಿ ಕರ್ನಾಟಕದಲ್ಲಿ ಜೀವನ ಮಾಡಬೇಕಂತೇಳಿ ನಾವು ಈ ಮೂಲಕ ಹೇಳ್ತೀನಿ. ಮತ್ತು ಇದೇ ರೀತಿ ಚುನಾವಣಾ ಆಯೋಗ ಆಯೋಗ ಅವರಿಗೆ ನಾನು ಈ ಮೂಲಕ ಕೇ ಹೇಳುತ್ತೇನೆ ಅಂದರೆ, ಈ ರೀತಿ ಬಹಿರಂಗವಾಗಿ ಹೇಳುವುದು, ಚುನಾವಣೆ ನೀತಿ ಜಾರಿ ಇದೆ, ಈ ರೀತಿ ಬಹಿರಂಗವಾಗಿ ಹೇಳುವುದು ಅದನ್ನೆಲ್ಲ ಕೂಡಲೇ ನೀವು ಕ್ರಮ ತಗೋಬೇಕು. ಒಂದು ವೇಳೆ ತಗೊಳ್ಳಿಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಇದಕ್ಕೆ ಮುಂದೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೆ ಸಜ್ಜಾಗಬೇಕಾದ ಆಗುತ್ತದೆ ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಹೆಗ್ಡೆ ಅಂತ ಹೇಳ್ತಾ ಇದ್ದೀನಿ. ನಿರಂಜನ್ ದೇಸಾಯಿ ನಿನ್ನೆ ಏನು ಖಾನಾಪುರದಲ್ಲಿ ಹೇಳಿದ್ದು ದೊಡ್ಡ ತಪ್ಪು ಮಾಡಿದ್ದಾರೆ ಅವರು. ಇದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ ಗೌಡರು ಇದು ಅವರ ಕಿವಿ ಅಲ್ಲಿ ಮಠ ಹೋತಂತ ಮಾತು ಹೇಳಿದೆ. ಅವ್ರು ಸುಮ್ಮನೆ ಕುತ್ಕೊಳ್ಳೋರು ಮನುಷ್ಯರೇ ಅಲ್ಲ. ನಮ್ಮ ಕರ್ನಾಟಕ ನಮ್ಮದು ಇದೆ, ಅವ್ರು ಇಲ್ಲಿ ಬಾಳಬೇಕು, ಇರಬೇಕು. ಹಾಗೇನಾದರೂ ಅವ್ರಿಗೆ ಅವ್ರ ಇಚ್ಛೆ ಬೇಕಂತ ಹೇಳಿದರೆ ಕರ್ನಾಟಕ ಬಿಟ್ಟು ಹೋಗಬೇಕು. ಇಂಥವೆಲ್ಲ ಸ ತಪ್ಪು ಎಲ್ಲ ಮಾಹಿತಿ ಎಲ್ಲ ಜನರಿಗೆ ತಿಳಿಸೋದು ಒಳ್ಳೆಯದಲ್ಲ. ನಾವೆಲ್ಲ ಅಂಥ ಟೈಮ್ ಬಂದಾಗ ಎಲ್ಲ ನಾವು ಒಂದಾಗಿ ಹೋರಾಟಕ್ಕೆ ನಿಲ್ತೀವಿ. ಮತ್ತು ಇಂಥದ್ದೆಲ್ಲ ನಿರಂಜನ್ ದೇಸಾಯಿ ಇಂಥವೆಲ್ಲ ಮಾತು ಹೇಳಬಾರ್ದು ಅಂತ ಹೇಳಿ ಒಂದು ನಾವು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಎಚ್ಚರಿಕೆ.
ಇದಕ್ಕೆ ಸ್ವಲ್ಪ ಅವರು ಅರ್ಥ ಮಾಡ್ಕೋಬೇಕು. ಏನು ತಮ್ಮ ಹೆಸರು ಗಳಿಸ್ಲಿಕ್ಕೆ ಅವರು ಎಲ್ಲರ ಕಡೆ ಈ ಥರ ಮಾತಾಡೋದು ತಪ್ಪಾಗುತ್ತೆ. ಎಲೆಕ್ಷನ್ ಟೈಮ್ ಬಂದಿದೆ, ಕೋಡ್ ಆಫ್ ಕಂಡಕ್ಟ್ ಇದೆ, ಇಂಥ ಟೈಮ್ನಲ್ಲಿ ಇಂಥವೆಲ್ಲ ಮಾತು ಹೇಳೋದು ತಪ್ಪಾಗುತ್ತೆ. ಈ ಅವಾಗ ಮೊದಲಿಂದನೂ ಆಯ್ತು, ಕರ್ನಾಟಕದಲ್ಲಿ ಇದ್ದಾರೆ, ಬೆಳಗಾವಿ ನಮ್ಮದು ಅಂತ ಅದ್ರ ಬಗ್ಗೆ ಹೋರಾಟ ತುಂಬ ಟೈಮ್ ಆಗಿದೆ. ಮತ್ತು ಈ ನಿರಂಜನ್ ದೇಸಾಯಿ ಹೊಸದಾಗಿ ಮತ್ತು ಇವರೊಬ್ಬರು ಹುಟ್ಟಿ ಇದೊಂಥರ ಮಾತಾಡ್ತಾ ಇದ್ದಾರೆ. ಅವ್ರು ಎಲೆಕ್ಷನ್ ನಿಲ್ಲದಿದ್ದರೆ ನಿಂತ್ಕೊಳ್ಳಿ, ಅವ್ರದ್ದು ಏನು ಏನು ಮಾಡ್ಕೊಳ್ಳೋದು ಮಾಡ್ಕೊಳ್ರಿ. ಇಂಥವೆಲ್ಲ ಮಾತು ಹೇಳೋದು ತಪ್ಪಾಗುತ್ತೆ. ಮುಂದಿನ ದಿನಗಳು ಹಂಗೇನಾರ ಇದ್ದರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತ ನಾವು ಅವರಿಗೆ ಒಂದು ಎಚ್ಚರಿಕೆ ಕೊಡ್ತೀವಿ.
Canara plus news, Dandeli.